ಇನ್ನು ಬಂಡೀಪುರ ಕಾಡ್ಗಿಚ್ಚಿನ ನಂತರ ಸರ್ಕಾರ ಎಚ್ಚೆತ್ತಿದೆ. ಬೆಂಕಿ ಧಗಧಗಿಸಿ ಉರಿತಿದ್ರು ಬೆಂಕಿ ನಂದಿಸಲು ಸೂಕ್ತ ಸಾಧನಗಳಿಲ್ಲದೆ ಅರಣ್ಯಾಧಿಕಾರಿಗಳು ಪರದಾಡ್ತಿದ್ರು. ಈ ಬಗ್ಗೆ T V nine ground reality check ನಡೆಸಿತ್ತು. ಈ ವರದಿ ಈಗ ಫಲ ಕೊಟ್ಟಿದೆ.
ಬಂಡೀಪುರದ ಕಾಡ್ಗಿಚ್ಚಿನ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೊನೆಗೂ ಎಚ್ಚೆತ್ತುಕೊಂಡಿದೆ. ಬಂಡೀಪುರಕ್ಕೆ ಈಗ ಕ್ಷಿಪ್ರ ಕಾರ್ಯಾಚರಣೆ ಪಡೆಯನ್ನ ಅಗ್ನಿಶಾಮಕ ದಳದಿಂದ ಕರೆಸಿಕೊಂಡಿದೆ. ನಾವೀಗ ಬಂಡೀಪುರದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಕ್ಷಿಪ್ರ ಕಾರ್ಯಾಚರಣೆ ಪಡೆಯನ್ನ, ಅಂದ್ರೆ ಅರಣ್ಯ ಪ್ರದೇಶದ ಒಳಭಾಗಕ್ಕೆ ಹೋಗಲಿಕ್ಕೆ ದೊಡ್ಡ ವಾಹನಗಳಿಗೆ ಸಾಧ್ಯವಾಗೋದಿಲ್ಲ ಅಂತೇಳಿ ಈ ರೀತಿಯಾದಂಥ ಕ್ಷಿಪ್ರ ಕಾರ್ಯಾಚರಣೆ ಪಡೆಯನ್ನ ಸನ್ನದ್ಧವಾಗಿ ಇಡಲಾಗ್ತದೆ. ಮೊದಲ ದಿನವೇ ಇಂತಹ ಸಾಕಷ್ಟು ವಾಹನಗಳು ಇಲ್ಲಿಗೆ ಬಂದಿದ್ದರೆ ಆದಷ್ಟು ಬೇಗ ಬೆಂಕಿ ನಂದಿಸುವಂತಹ ಕೆಲಸವನ್ನು ಮಾಡ್ಬೋದಾಗಿತ್ತು. ಇದೇ ಟಿ ವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ, ಅಂದರೆ ಗ್ರೌಂಡ್ ರಿಯಾಲಿಟಿ ಚೆಕ್ ನಡೆಸಿದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ವಾಹನಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಳಸ್ಕೊಳ್ಬೇಕಾಗಿತ್ತು ಅಂತೇಳಿ ಟಿ ವಿ ನೈನ್ ಸಹ ವರದಿ ಮಾಡಿತ್ತು. ಇದೀಗ ಇವತ್ತು ಬೆಂಗಳೂರಿನಿಂದ ಈ ಕ್ಷಿಪ್ರ ಕಾರ್ಯಾಚರಣೆ ಪಡೆಗಳು ಬಂಡೀಪುರಕ್ಕೆ ಆಗಮಿಸಿವೆ. ಸದ್ಯದ ಮಟ್ಟಿಗೆ ಅಧಿಕಾರಿಗಳು ನೀಡಿರುವಂತಹ ಮಾಹಿತಿಯ ಪ್ರಕಾರ ಬೆಂಕಿ ಸಂಪೂರ್ಣವಾಗಿ ಹತೋಟಿಯಲ್ಲಿದೆ. ಎಲ್ಲೂ ಸಹ ಹೊಸದಾಗಿ ಬೆಂಕಿ ಕಾಣಿಸಿಕೊಳ್ಳುವಂತಹ ಪ್ರಕರಣಗಳಿಲ್ಲ. ಇದರ ಜೊತೆಗೆ ವಾಯುಸೇನೆಯ ಹೆಲಿಕಾಪ್ಟರ್ ಮುಖಾಂತರವೂ ಸಹ ಬೆಂಕಿ ನಂದಿಸುವಂತಹ ಕೆಲಸವನ್ನು ಯಶಸ್ವಿಯಾಗಿ ಮಾಡಲಾಗ್ತಾ ಇದೆ. ಹೀಗಾಗಿ ಎಲ್ಲಿಯೂ ಸಹ ಬೆಂಕಿ ಕಾಣಿಸಿಕೊಂಡಿಲ್ಲ. ಹೀಗಾಗಿ ಈ ಎಲ್ಲ ವಾಹನಗಳನ್ನು ಸಹ ಬಂಡೀಪುರದ ಬಳಿ ಸನ್ನದ್ಧವಾಗಿ ಇಡಲಾಗಿದೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಇವೆಲ್ಲವೂ ಸಹ ಕಾರ್ಯಾಚರಣೆಗೆ ಹೋಗ್ಬೋದು. ಇದರ ಜೊತೆಗೆ ಇವತ್ತು ಬೆಂಗಳೂರಿನಿಂದ ಎಸ್ ಡಿ ಆರ್ ಎಫ್ ತಂಡದವರು ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ಬಂಡೀಪುರಕ್ಕೆ ನೀವು ನೋಡ್ತಾ ಇರ್ಬೋದು, ಎಸ್ ಡಿ ಆರ್ ಎಫ್ ತಂಡದವರು ಸಹ ಇಲ್ಲಿ ಬಂದಿದ್ದಾರೆ. ಅಂದರೆ ರಾಜ್ಯ ವಿಪತ್ತು ಸಂವೇದನಾ ಪಡೆ ಅಂತೇಳಿ ಈ ಒಂದು ಸ್ಪಂದನಾ ಪಡೆಯನ್ನು ಸಹ ಇವತ್ತು ಕರೆಸ್ಕೊಳ್ಳಲಾಗಿದೆ. ಅಂದರೆ ಈಗಾಗಲೇ ಬಂಡೀಪುರದಲ್ಲಿ ಸಾಕಷ್ಟು ಅನಾಹುತಗಳಾಗಿದೆ, ಅರಣ್ಯ ಸಂಪತ್ತು ನಾಶವಾಗಿ ಹೋಗಿದೆ. ಇಂತಹ ಸಂದರ್ಭದಲ್ಲಿ ಈಗ ಇವತ್ತು ಆರನೇ ದಿನ ಏನಿದೆ, ಇವತ್ತು ಇವೆಲ್ಲವನ್ನೂ ಸಹ ಕರೆಸುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಈ ಕೆಲಸವನ್ನು ಮೊದಲೇ ಮಾಡಿದರೆ ಮತ್ತಷ್ಟು ಅನಾಹುತಗಳನ್ನು ತಪ್ಪಿಸುವಂತಹ ಸಾಧ್ಯತೆ ಇತ್ತು. ಇದನ್ನೇ ಟಿ ವಿ ನೈನ್ ಗ್ರೌಂಡ್ ರಿಯಾಲಿಟಿಯಲ್ಲೂ ಸಹ ತೋರಿಸಿತ್ತು. ಇದೀಗ ಕೊನೆಗಾದರೂ ಎಚ್ಚೆತ್ತಿರುವಂತಹ ಸರ್ಕಾರ ಇದನ್ನು ತರಿಸುವಂಥ ಕೆಲಸವನ್ನು ಮಾಡಿದೆ. ಇವೆಲ್ಲವೂ ಸಹ ಈಗ ಯಾವುದಾದರೂ ಮುಂಜಾಗ್ರತಾ ಕ್ರಮವಾಗಿ ಸನ್ನದ್ಧವಾಗಿ ನಿಂತಿರುವಂಥ ಕೆಲಸವನ್ನಷ್ಟೇ ಮಾಡಬೇಕಾಗಿದೆ. ಬಂಡೀಪುರದಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿ ವಿ ನೈನ್, ಚಾಮರಾಜನಗರ.